ಮನುಷ್ಯನ ಜೀವನ ಚಿಂತೆಗೀಡಾಗಲು ಕಾರಣವೇನು?
ಮನುಷ್ಯನ ಜೀವನ ಚಿಂತೆಗಳ ಸಂತೆ. ಇದು ಚಿಂತೆಗಳ ಸಂತೆ. ಈ ಸಂತೆಯ ಬಿಟ್ಟು ಹೊರಗಡೆ ಇಲ್ಲ ನಮ್ಮ ಜೀವನ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಯಂತಯ್ಯ. ಈ ಜೀವನನೇ ಚಿಂತೆಗಳ ಸಂತೆ. ಈ ರೇಷ್ಮೆ ಹುಳು ತಿನ್ನೋದೇ ಒಂದು ಜೀವನ ಅಂತ ತಿಳ್ಕೊಂಡಿದೆ. ಅದು ತಿನ್ನೋದೇ ಒಂದು ಜೀವನ ಅಂತ ತಿಳ್ಕೊಂಡು ತಿಂದು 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 ತನ್ನ ಸುತ್ತ ಒಂದು ಸಾಮ್ರಾಜ್ಯವನ್ನು ಕಟ್ಕೊಳ್ಳುತ್ತದು. ಸಾಮ್ರಾಜ್ಯವನ್ನು ಕಟ್ಟಿಕೊಂಡು ಬಂಧನಕ್ಕೆ ಒಳಗಾಗಿ ಬಂದಿಯಾಗಿ ಒಳಗಡೆ ಸತ್ತೋಗ್ಬಿಡ್ತದೆ. ಸಾಯೋದಕ್ಕೆ ಮುಂಚೆ ಅದು ಇಲ್ಲ, ನನ್ನನ್ನು ಸಾಕಿದವನು ಸಾಯಿಸ್ತಾನೆ ಅಂತ ಏನಾದರೂ ಅದಕ್ಕೆ ಪ್ರಜ್ಞೆ ಅರಿವು ಬಂದರೆ ಅದು ರೆಕ್ಕೆ ಪುಕ್ಕಗಳನ್ನು ಕಟ್ಟಿಕೊಂಡು ಈಚೆ ಬಂದ್ಬಿಡುತ್ತೆ. ಆದರೆ ಸಾಕಿರೋನು ಅಲ್ಲಿವರೆಗೂ ಬಿಡೋದಿಲ್ಲ, ಅದಕ್ಕೆ ರೆಕ್ಕೆ ಬರೋವರೆಗೂ ಬಿಡೋದಿಲ್ಲ. ಹಾಗೆ ಈ ಮಾಯೆ ಅಂತಕ್ಕಂಥದ್ದು, ಈ ಮಾಯಾ ಪ್ರಪಂಚದಲ್ಲಿ ನಾವು ಮೆಂಬರ್ಗಳಲ್ಲಿ ಪ್ರಜೆಗಳು, ಮಾಯಾ ಪ್ರಪಂಚದ ಪ್ರಜೆಗಳು ನಮ್ಮನ್ನು ಹಾರಿ ಸ್ವರ್ಗದ ಕಡೆ ಹೋಗೋದಕ್ಕೆ ಈ ಮಾಯೆ ನಮ್ಮನ್ನು ಬಿಡೋದಿಲ್ಲ, ಒಳಗಡೆನೆ ಕೊಂದಾಕ್ಬಿಡ್ತದೆ. ಕೊಂದು ಮತ್ತೆ ಅಲ್ಲೇ ಇರಬೇಕು, ಅಲ್ಲೇ ಸಾಯಬೇಕು, ಅಲ್ಲೇ ಹುಟ್ಟಬೇಕು, ಅಲ್ಲೇ ಸಾಯ್ಬೇಕು, ಹಂಗೆ ಮಾಡುತ್ತೆ. ನಮ್ಮ ಈ ಜಗತ್ತಲ್ಲಿ ಸಾಮಾನ್ಯವಾಗಿ ಚಿಂತೆಗಳು ಮೂರು ವಿಚಾರದಲ್ಲಿ ಚಿಂತೆಗಳು ಪ್ರತಿಯೊಬ್ಬನ್ನು ಕಾಡುವಂಥದ್ದು. ಇದನ್ನು ಬಿಟ್ಟರೆ ಮೋಸ್ಟ್ಲಿ ಇನ್ನು ಯಾವುದರಲ್ಲೂ ಚಿಂತೆ ಇಲ್ಲ ಅಂತ ಅನಿಸುತ್ತೆ. ಮೂರು ವಿಚಾರದಲ್ಲಿ ಎಲ್ಲರೂ ಕೂಡ ಚಿಂತೆಗೊಳಗಾಗ್ತಾರೆ. ಅಂದರೆ ಸಮಸ್ಯೆಗಳಲ್ಲೇ ಮೂರು ಅಂತ ಅಂದ್ಕೊಂಡಿದ್ದೀನಿ ನಾನು. ಮೂರು ಸಮಸ್ಯೆಗಳು ಪ್ರತಿಯೊಬ್ಬನಿಗೆ, ಜಗತ್ತಿನ ಪ್ರತಿಯೊಬ್ಬರಿಗೂ ಇರ್ತಕ್ಕಂಥದ್ದು ಮೂರೇ ಮೂರು ಚಿಂತೆಗಳು. ಎಲ್ಲಿಂದ ಪ್ರಾರಂಭ ಆಗುತ್ತೆ ಅಂದರೆ, ಒಂದು ಹಣದ ಚಿಂತೆ ಅಥವಾ ಐಶ್ವರ್ಯದ ಚಿಂತೆ, ಇನ್ನೊಂದು ಆರೋಗ್ಯದ ಚಿಂತೆ, ಮತ್ತೊಂದು ಸಂಬಂಧಗಳ ಚಿಂತೆ. ಈ ಮೂರು ಚಿಂತೆಗಳೇ ಮನುಷ್ಯನ ಕಾಡೋದು. ಒಂದು ಹಣ ಆಸ್ತಿಗೆ ಸಂಬಂಧಪಟ್ಟಂತಹ ಚಿಂತೆಗಳು, ಇನ್ನೊಂದು ಆರೋಗ್ಯ ಸಂಬಂಧಿ ಚಿಂತೆಗಳು, ಮತ್ತೊಂದು ಸಂಬಂಧಗಳು. ಸಂಬಂಧಗಳು ಅಂತಂದರೆ ಮಗ, ಮಗಳು, ಸೊಸೆ, ಬಂಧು ಬಾಂಧವರು, ಚಿಕ್ಕಪ್ಪ, ದೊಡ್ಡಪ್ಪ, ಚಿಕ್ಕಪ್ಪನ ಮಕ್ಕಳು, ದೊಡ್ಡಪ್ಪನ ಮಕ್ಕಳು, ಅತ್ತೆ, ಮಾವ, ಹೀಗೆ. ಅಥವಾ ನಮ್ಮ ನೆಂಟರಿಷ್ಟರು, ಅಕ್ಕದ ಮನೆ, ಪಕ್ಕದ ಮನೆ, ಪಕ್ಕದ ಹೊಲ್ದೋರು, ಪಕ್ಕದ ತೋಟದವರು, ಹೀಗೆ ಸಂಬಂಧ. ಈ ಸಂಬಂಧಿಗಳಿಂದ ಉಂಟಾಗುವಂತಹ ವೈಪರೀತ್ಯಗಳು, ಜಗಳಗಳು, ಕದನಗಳು, ವೈಮನಸ್ಯಗಳು, ಇವೆಲ್ಲವೂ ಕೂಡ ಈ ಮೂರು ವಿಭಾಗದಲ್ಲಿ ಮನುಷ್ಯನ ಕಾಡಲಿಕ್ಕೆ ಶುರು ಮಾಡ್ತವೆ. ಒಂದು ಹಣದ ಕೊರತೆ, ಮತ್ತೊಂದು ಆರೋಗ್ಯ, ಮತ್ತೊಂದು ಕೆಟ್ಟು ಹೋದಂತಹ ಸಂಬಂಧಗಳು. ಕೆಟ್ಟು ಹೋದ ಸಂಬಂಧಗಳಿಂದ ಬಾಂಧವ್ಯಗಳು ಹೋಗುತ್ತೆ, ಮನಃಶಾಂತಿ ಹೋಗುತ್ತೆ, ನೆಮ್ಮದಿ ಹೋಗುತ್ತೆ, ಸುಖ ಹೋಗುತ್ತೆ. ಹಗಲೂ ರಾತ್ರಿ ಈ ಚಿಂತೆಯ ಬೆಂಕಿ ಶುರು ಆಗುತ್ತೆ ನಮ್ಮನ್ನು ಸುಡಲಿಕ್ಕೆ. ಆದರೆ ನಾವು ಇವೆಲ್ಲವೂ ಕೂಡ ಅನುಭವಿಸ್ಲಿಕ್ಕೆ ನಾವು ಬಂದಿದ್ದೀವಿ ಅಂತ ತಿಳ್ಕೊಂಡು ಯಾವನ್ನೂ ಕೂಡ ಸೀರಿಯಸ್ಸೇ ತಗೊಳ್ದಲೇನೆ ಇದ್ದಂಗೆ ಬದುಕ್ತೀನಿ, ಆದಂಗೆ ಆಗಲಿ. ನಮ್ಮ ಶರಣರು ಹೇಳ್ತಾರೆ, ಇದಕ್ಕೆ ಯಾರು ಅಂಜುವರು, ಇದಕ್ಕೆ ಯಾಕೆ ಅಳುಕುವರು, ಅದು ಆಗೋದು ಹಾಗೆ ಆಗುತ್ತೆ, ಹೋಗೋದು ಹೋಗೇ ಹೋಗುತ್ತೆ, ಇದಕ್ಕೆ ಯಾರು ಅಂಜುವರು ಅಂತಾರೆ ನಮ್ಮನ್ನು. ಜಾತಸ್ಯ ಮರಣಂ ಅಂತಾರೆ. ಯಾವುದಕ್ಕೂ ಬಗ್ಗೋದೇ ಇಲ್ಲ ನಮ್ಮ ಶರಣರು. ಯಾಕೆ ಅಂತಂದರೆ ಈ ಜೀವನ ಇರೋದೇ ಹಾಗೆ, ಈ ಬದುಕಿರೋದೇ ಹಾಗೆ, ಈ ಬದುಕೇ ಹಾಗೆ, ಈ ಜಗತ್ತಿನ ಬದುಕೇ ಹಾಗೆ. ರಾತ್ರಿಯೆಲ್ಲ ಕತ್ತಲು, ಬೆಳಗ್ಗೆ ಬೆಳಕು. ನೋವು ನಲಿವು, ಕಷ್ಟ ಸುಖಗಳು, ಅಪಮಾನ ಅವಮಾನ ಸನ್ಮಾನ ಇವೆಲ್ಲವೂ ಕೂಡ ಜೊತೆಲಿದ್ದಿದ್ದೇ. ಯಾವುದನ್ನು ಸೀರಿಯಸ್ ತಗೋಬಾರ್ದು. ಆಗೋದಾಗುತ್ತೆ, ಹೋಗೋದು ಹೋಗುತ್ತೆ. ಹೇಳ್ತಾರಲ್ಲ, ಬಂದಿದ್ದೆಲ್ಲ ಬರಲಿ, ಬಂದಿದ್ದೆಲ್ಲ ಬರಲಿ, ಭಗವಂತನ ದಯೆ ಒಂದಿರಲಿ. ಇದು ಸುಮ್ಮನೆ ಹೇಳಿಲ್ಲ. ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗುವುದಿಲ್ಲ. ಇದು ನಮಗೆ ಈ ರೀತಿಯ ಉದಾಸೀನ ಮನೋಭಾವ ಬೇಕು. ನಮಗೆ ಸೀರಿಯಸ್ ತಗೋಬಾರ್ದು ಯಾವುದೂ. ಬಂದಿದ್ದೆಲ್ಲ ಬರಲಿ, ಭಗವಂತನ ದಯ ಒಂದಿರಲಿ. ದೇವರೇ ನನಗೆಲ್ಲ ಕಷ್ಟಗಳು ಕೊಡು, ನಾನು ಸುಖನ ಕೇಳೋದೇ ಇಲ್ಲ, ನಾನು ಸುಖವನ್ನು ಕೇಳೋದೇ ಇಲ್ಲ, ಎಲ್ಲ ಕಷ್ಟಗಳು ಕೊಡು, ಆದರೆ ಒಂದು ಕೇಳ್ತೀನಿ, ಏನು? ತಡ್ಕೊಳ್ಳುವ ಶಕ್ತಿ ಕೊಡು. ಇದನ್ನು ಕೇಳಬೇಕು ನಾವು. ಸುಖನೇ ಕೊಡಪ್ಪ ನಮಗೆ. ಅಯ್ಯೋ ನಿನಗೆ ಕಣ್ಣಿದೆಯಾ, ನಾನು ಎಂಥ ಭಕ್ತ, ನಾನು ದಿನಕ್ಕೆ 4 ಸಲ ಪೂಜೆ ಮಾಡ್ತೀನಿ, ಕಳ್ಪೂಜೆನ. ಅಲ್ಲಿ ಮನಸ್ಸೇ ಇರೋದಿಲ್ಲ, ಆದರೂ ಪೂಜೆ ಮಾಡ್ತೀನಿ. ನಿನಗೆ ಎಂತಂತ ತೆಂಗಿನಕಾಯಿ ಹೊಡಿತೀನಿ, ಬಾಳೆಹಣ್ಣು ಕೊಡ್ತೀನಿ, ಹೂವು ಎಲ್ಲ ಗಂಧದ ಕಡ್ಡಿ ಹುಡ್ಕೊಂಡು ಹೋಗ್ತೀನಿ, ಒಳ್ಳೆ ಗಂಧದ ಕಡ್ಡಿ.
ಯಾರು ಕೇಳವ್ರೆ ನಿಮಗೆ? ಯಾವ ದೇವ್ರು ಕೇಳಿದ್ನ ನಿಮಗೆ? ಹೀಗೆ ಒಂದು ಚೂರು ಕಷ್ಟ ಬಂದುಬಿಟ್ರೆ ಆಗಲೇ, ಓ ದೇವ್ರು ನನಗೆ ಕೋಪಿಸ್ಕೊಂಡ್ಬಿಟ್ಟಿದ್ದಾನೆ, ನನಗಿಂಥ ಕಷ್ಟ ಬಂದು, ಏನು ಜಗತ್ತಲ್ಲಿ ಯಾರೂ ಕಷ್ಟನೇ ಬಂದಿಲ್ಲ, ಇವನಿಗೆ ಬಂದುಬಿಟ್ಟಿದೆ ಅನ್ನಂಗೆ ತಕ್ಷಣ ಹೋಗ್ಬಿಡ್ತಾನೆ. ಯಾರೋ ಒಬ್ಬ ಆಚಾರ್ಯ ಹಿಡಿದು ಬಿಡ್ತಾನೆ, ಯಾರೋ ಒಬ್ಬ ಜ್ಯೋತಿಷಿದವನು ಹಿಡಿದು ಬಿಡ್ತಾನೆ, ಯಾವುದೋ ಮಾಟ ಮಂತ್ರದವನು ಹಿಡಿದು ಬಿಡ್ತಾನೆ, ಆಗಲೇ ಯಂತ್ರಗಳು ಹಾಕ್ಕೊಂಡು ಬಿಡ್ತಾನೆ, ಮೈ ತುಂಬ ಯಂತ್ರಗಳು, ಕಾಲಿಗೆ ದಾರಗಳು ಕಟ್ಕೊಂಡ್ಬಿಡ್ತಾನೆ. ಯಾಕೆ ನನಗೆ ಕಷ್ಟ ಬಂದುಬಿಟ್ಟಿದೆ? ಓ ದಡ್ಡ, ನೀನು ಕಷ್ಟಗಳು ಅನುಭವಿಸೋಕ್ಕೆ ಹುಟ್ಟಿರೋದು ಈ ಭೂಮಿ ಮೇಲೆ. ಏನು ನೀನು ಸುಖ ಅನುಭವಿಸೋಕೆ ಹುಟ್ಟಿದ್ದೀನಿ ಅಂದ್ಕೊಂಡಿದ್ದೀಯಾ? ನಿನಗೊಬ್ಬನಿಗೆ ನಾ ಕಷ್ಟಗಳು ಬಂದಿರೋದು? ಇನ್ನು 140 ಕೋಟಿ ಜನಗಳಿಗೂ ಅವ್ರದ್ದೇ ಆದಂಥ ಪ್ರತಿಯೊಬ್ಬರಿಗೂ ಪರೀಕ್ಷೆಗಳು, ಕಷ್ಟಗಳು, ನಷ್ಟಗಳು ಇದ್ದೇ ಇದ್ದಾವೆ. ಜೀವನ ಅಂತಕ್ಕಂಥದ್ದು ಪ್ರತಿಯೊಂದು ಕ್ಷಣ ಕ್ಷಣದಲ್ಲೂ ಕೂಡ ಪರೀಕ್ಷೆಯ ಕಾಲಗಳು, ಪ್ರತಿ ಹೆಜ್ಜೆನಲ್ಲೂ ಕೂಡ ಪರೀಕ್ಷೆಯ ಕಾಲಗಳು. ಆದರೆ ಯಾರಿಗೆ ಭಗವಂತನ ಮೇಲೆ, ಶಿವನ ಆ ನಿರಾಕಾರ ಶಿವನ ಮೇಲೆ ನಂಬಿಕೆ ಇದೆ, ಎಲ್ಲರ ಹೊತ್ತು ನೆಮ್ಮದಿಯಾಗಿರ್ತಾರೆ. ಯಾನ್ ಕಷ್ಟ ಬಂದ್ರೂ ಕೇರ್ ಮಾಡೋದಿಲ್ಲ. ಜೊತೆಗೆ ನಾವು ಸಂದರ್ಭಕ್ಕೆ ತಕ್ಕಂತೆ ಅಡ್ಜಸ್ಟ್ಮೆಂಟ್ ಆಗಬೇಕು. ಏನು ಸಂದರ್ಭ ಬರ್ತದೋ ಆ ಸಂದರ್ಭ ಮತ್ತು ಸನ್ನಿವೇಶಕ್ಕೆ ಅಡ್ಜಸ್ಟ್ಮೆಂಟ್ ಅಂದರೆ ಹೊಂದಾಣಿಕೆ ಮಾಡ್ಕೊಳ್ಬೇಕು. ನಂದು ಹಿಂಗೆ ಇರಬೇಕು, ನನ್ನ ಮೂಗಿನ ತುದಿ ಹಿಂಗಿದೆ ಅಂದರೆ ಹಂಗೆ ಇರಬೇಕು, ಅದು ಬಿಡಬೇಕು. ಅದು ಆಗೋದಿಲ್ಲ. ನಿನ್ನಂತೆ ಎಲ್ಲವೂ ನಡೆಯಲ್ಲ, ಅಥವಾ ನೀನು ಅನ್ಕೊಂಡಂಗೆ ಎಲ್ಲ ನಡೆಯೋಲ್ಲ, ಅಥವಾ ನೀನು ಅನ್ಕೊಂಡಂಗೆ ಅದು ಇರಬೇಕು ಅಂತಲೂ ಅಲ್ಲ. ಅದು ನೀನು ಹೇಳು ಅಷ್ಟೇ. ಅದು ಆಗದೆ ಇದ್ರೆ ಚಿಂತೆ ಮಾಡಬೇಡ. ಅಂದ್ಕೋ, ಹಿಂಗೆ ಇರಬೇಕು ಅಂತ ಅಂದ್ಕೋ, ಅದಾಗಿಲ್ಲ ಅಂದರೆ ಚಿಂತೆ ಮಾಡಬೇಡ. ನಿನಗೆ ಯಾರಾದ್ರೂ ಮಾನ್ಯತೆ ಕೊಟ್ಟು ನಡ್ಕೊಂಡ್ರೆ ನಡ್ಕೊಳ್ಳಿ, ನಡ್ಕೊಳ್ಳಿಲ್ಲ ಅಂತಂದರೆ don't care, ಅದು ಚಿಂತೆ ತೊಗೋಬೇಡ. ಅದು ಆಗೋದೇ ಹಂಗಿತ್ತು, ಅದು ಹಂಗೆ ಆಯಿತು, ಇದು ಹೋಗೋದು ಹೆಂಗಿತ್ತು, ಇದು ಹಿಂಗೆ ಹೋಯಿತು, ಅದು ಹಂಗೆ ಆಗಬೇಕಾಗಿತ್ತು, ಆ ಥರ ತೊಗೊಂಡ್ಬಿಟ್ರೆ ಮುಗ್ದೋಯ್ತು. ಅದಕ್ಕೆ ನಮ್ಮ ಶರಣರು ಒಂದು ವಚನದಲ್ಲಿ ಹೇಳ್ತಾರೆ, ಹಾವಿನ ಡೊಂಕು ಹುತ್ತಕ್ಕೆ ಶಶಿನ. ಅಂದರೆ ಈಗ ಹಾವು ಹೆಂಗಂದ್ರೆ ಹಂಗೆ ಡೊಂಕ ಡೊಂಕಾಗಿ ಡೊಂಕ ಡೊಂಕಾಗಿ ಹೋಗುವಂತಹ ಅಡ್ಜಸ್ಟ್ಮೆಂಟ್ ಅದಕ್ಕೆ ಇರೋದ್ರಿಂದ ಹುತ್ತದೊಳಗಡೆ ಹೋಗುತ್ತೆ. ಏನು ಹುತ್ತದೊಳಗಡೆ ನೇರ ಇರ್ತದಾ? ಇರೋಲ್ಲ. ಆ ಹುತ್ತದ ಹುಳಗಳು ಡೊಂಕ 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 ಮಾಡಿರ್ತವೆ. ಈ ಹಾವಿನ ಶರೀರವೂ ಕೂಡ ಹೆಂಗಂದ್ರೆ ಹಂಗೆ ಟ್ವಿಸ್ಟ್ ಆಗೋದ್ರಿಂದ ಅದೇನು ಮಾಡುತ್ತೆ, ತನ್ನ ಬದುಕನ್ನು ಹುತ್ತದಲ್ಲಿ ಹೋಗಿ ಬದುಕೋದಕ್ಕೆ ಪ್ರಾರಂಭ ಮಾಡ್ತದೆ. ಯಾಕಂದರೆ ರೆಡಿಮೇಡ್ ಫುಡ್ಡು, ಹುಳಗಳು ತಿಂದ್ಕೊಂಡು ಬೆಚ್ಚಗಿರ್ತದೆ, ಇದೇನು ಕಷ್ಟ ಬೀಳಲಿಲ್ಲ ಏನಿಲ್ಲ, ರೆಡಿಮೇಡ್ ಮನೆ ಅದಕ್ಕೆ ಹಾವಿಗೆ. ಜೊತೆಗೆ ಆ ಹುತ್ತದ ಒಳಗಡೆ ಹೆಂಗೆ ಹೆಂಗೆ ಡೊಂಕಿದೆಯೋ ಹಂಗಂಗೆ ಡೊಂಕಲ್ಲಿ ಇದು ಹೋಗೋದಕ್ಕೆ ಸುಲಭ ಆಯಿತು. ಅದಕ್ಕೆ ಅದಕ್ಕೊಂದು ಬದುಕಾಯಿತು. ಅದಕ್ಕೆ ಶರಣರು ಹೇಳ್ತೇನೆ, ಹಾವಿನ ಡೊಂಕು ಉತ್ತಕ್ಕೆ ಶಶಿನ, ಇನ್ನು ನದಿಯ ಡೊಂಕು ಸಮುದ್ರಕ್ಕೆ ಶಶಿನ ಅಂತ ಹೇಳ್ತಾರೆ. ನದಿ ಸಮುದ್ರ ಸೇರೋವರೆಗೆ ಎಷ್ಟು ಡೊಂಕುಗಳು, ಎಷ್ಟು ಕ್ರಾಸ್ಗಳು, ಎಷ್ಟು ತಿರುವುಗಳು, ಎಷ್ಟು ದುಮ್ಕಿಗಳು, ದುಮ್ಮಿಕ್ಕೋದು ಇವೆಲ್ಲವೂ ಸಿಗ್ತದೆ. ಆ ನೀರು ಅಯ್ಯೋ ಎಷ್ಟು ಸಲ ತಿರುಗೋದಪ್ಪ, ಎಷ್ಟು ಸಲ ದುಮ್ಮಿಕ್ಕದಪ್ಪ ನಾನು, ಏನಪ್ಪ ಇದು ನನಗೆ ಅಂತ ಅಂದ್ಕೊಂಡ್ರೆ ಅದು ಸಮುದ್ರ ಸೇರ್ತದ? ಆ ನೀರು ಸೇರೋದಿಲ್ಲ. ಅದು ಹೆಂಗೆಂಗಿದೆಯೋ ನದಿ ಹಂಗೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಕಲ್ ಮೇಲೆ ಅದು ಜಿಗಿತದೆ, ಎಲ್ಲೆಲ್ಲೋ ಕೊರಕಲಲ್ಲೆಲ್ಲ ಹೋಗುತ್ತೆ, ಸುತ್ತಾಡ್ಕೊಂಡು ಹೋಗುತ್ತೆ, ಬಹುದೂರ ನಡೀತದೆ. ಅದೆಲ್ಲವೂ ಕೂಡ ಸಹಿಸ್ಕೊಂಡಿದ್ದಕ್ಕೋಸ್ಕರ ಆ ನೀರು ಹೋಗಿ ಸಮುದ್ರಕ್ಕೆ ಸೇರ್ಕೊಳ್ತು. ಇಲ್ಲಾಂದರೆ ಎಲ್ಲೋ ನಿಂತ್ಕೊಂಡು ಕೊಚ್ಚೆ ಆಗ್ಬಿಡ್ತಿತ್ತು. ಹಾಗೆ ನದಿಯ ಡೊಂಕು ಸಮುದ್ರಕ್ಕೆ ಶಶಿನ. ಇನ್ನು ಹೇಳ್ತಾರೆ ನಮ್ಮ ಕೂಡಲ ಸಂಗನ ಶರಣರ ಡೊಂಕು ಲಿಂಗಕ್ಕೆ ಶಶಿನ. ನಮ್ಮ ಶರಣರು ಎಷ್ಟೇ ಕಷ್ಟ ಇರಲಿ, ಎಷ್ಟೇ ನಷ್ಟ ಇರಲಿ, ಸುಖದಲ್ಲೂ ಕೂಡ ಭಗವಂತ ಅಂತಾರೆ, ಕಷ್ಟದಲ್ಲೂ ಕೂಡ ಭಗವಂತ ಶಿವ ಅಂತಾರೆ. ಅವರಿಗೆ ಕಷ್ಟ ನಷ್ಟಗಳು ಅವರಿಗೆ ಯಾವ ಅನ್ವಯಿಸೋದೇ ಇಲ್ಲ. ಅವರಿಗೆ ಎಲ್ಲವನ್ನೂ ಕೂಡ ಅವರು ಬಹಳ ಸುಲಭನಾಗಿ ತಗೊಳ್ತಾರೆ, ಈಕ್ವಲಾಗಿ ತಗೊಳ್ತಾರೆ. ಹಿಂಗಾಗಿ ಅವರಿಗೆ ಕಷ್ಟಗಳು ಬಂದರೆ ಕಷ್ಟ ಅನಿಸೋದಿಲ್ಲ, ಸುಖ ಬಂದರೆ ಸುಖ ಅನಿಸೋದಿಲ್ಲ, ಅವ್ರು ಲೆಕ್ಕಕ್ಕೆ ಇಟ್ಕೊಳ್ಳೋದಿಲ್ಲ. ಯಾಕಂದರೆ ಅದು ಅಡ್ಜಸ್ಟ್ಮೆಂಟು. ಹಾಗೆ ನಾವು ಆ ರೀತಿಯಲ್ಲಿ ನಾವು ಹೋಗಬೇಕು. ಇನ್ನು ಮನುಷ್ಯನಿಗೆ ಶಿವಜ್ಞಾನ ಇಲ್ದಲೇ ಅರ್ಧ, ಪ್ರಕೃತಿಯ ನಿಯಮಗಳು ಗೊತ್ತಿಲ್ಲದಲೇ ಶಿವಜ್ಞಾನ ಇಲ್ಲದೆ ಒಂದಷ್ಟು ಚಿಂತನೆಗೊಳಗಾಗ್ಬಿಡ್ತದೆ. ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಏನಪ್ಪ ನೀನು ಕಳ್ಕೊಂಡಿದ್ದೀಯಾ, ಓ ನನಗೆ ಅದು ಹೋಗ್ಬಿಡ್ತು, ಇದು ಹೋಗ್ಬಿಡ್ತು, ಇದು ಹೋಗ್ಬಿಡ್ತು, ಅದು ಹೋಗ್ಬಿಡ್ತು, ಏನು ಗೋಗರಿತೀಯ, ನೀನು ಬರುವಾಗ ತಂದಿದ್ದಾದರೂ ಏನು? ಏನೂ ಇಲ್ಲ, ಮತ್ತೆ ಕಳ್ಕೊಂಡಿದ್ದೀಯ ನೀನು, ಏನೂ ಇಲ್ಲ. ಇದು ಹಿಂಗೆ ಆಗಬೇಕಾಗಿತ್ತು, ಆಗಿದೆ ಅಷ್ಟೇ. ನೀನು ಯಾವ ಒಂದು ಸ್ವತ್ತಿಗೆ, ಯಾವ ಒಂದು ಆಸ್ತಿಗೆ ನೀನು ಗೋಗೊರಿತಾ ಇದ್ದೀಯಲ್ಲ, ಅದು ಹಿಂದೆ ಯಾರದ್ದೋ ಆಗಿತ್ತು, ಇವತ್ತು ನಿಂದಾಗಿದೆ, ನೆಕ್ಸ್ಟು ಇನ್ಯಾರದ್ದೋ ಆಗುತ್ತೆ. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ? ಸಂಬಂಧಗಳು ಅಷ್ಟೇ. ಈ ಭೂಮಿ ಮೇಲೆ ಬರೋದಕ್ಕೆ ಮುಂಚೆ ನಮಗೂ ಅವ್ರಿಗೆ ಯಾವ ಸಂಬಂಧನೂ ಗೊತ್ತಿಲ್ಲ. ಯಾರ್ಯಾರು ಅರ್ಜಿ ಹಾಕ್ಕೊಂಬಂದವರಲ್ಲ. ಯಾರಾದರೂ ನನಗಿಂಥ ತಂದೆ ತಾಯಿ ಬೇಕು ಅಂತ ಬಂದ್ರ, ಇಂಥ ತಂದೆನೇ ಬೇಕು, ಇಂಥ ತಾಯಿನೇ ಬೇಕು, ಇಂಥ ತಮ್ಮನೇ ಬೇಕು, ಇಂಥ ತಂಗಿನೇ ಬೇಕು, ಇಂಥ ಹೆಂಡ್ತಿನೇ ಬೇಕು, ಯಾರಾದರೂ ಪ್ಲಾನ್ ಹಾಕ್ಕೊಂಬಂದಿದ್ದೀವ? ಇಲ್ಲ. ಇಲ್ಲಿ ವ್ಯವಸ್ಥೆ ಹೆಂಗಿತ್ತು, ಆ ವ್ಯವಸ್ಥೆಗೆ ನಾವು ಅಡ್ಜಸ್ಟ್ ಆದ್ವಿ.
ಈಗ ಅತ್ತೆಗೂ ಸೊಸೆಗೂ ಸಾಮಾನ್ಯವಾಗಿ ಜಗಳಗಳಾಗ್ತಾ ಇರ್ತದೆ. ಯಾಕೆಂದರೆ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇರೋ. ಅತ್ತೆ ಏನು, ನಾನು ಹಿಂಗೆ ಬಾಳ್ದೆ, ಹಿಂಗೆ ಬದುಕಿದೆ, ನನ್ನ ಕುಟುಂಬ ಹಿಂಗಿತ್ತು, ನಾನು ಇಷ್ಟು ಜನ ಅತ್ತೆದಿರು ಸೊಸೆದಿರು ನನ್ನ ಮೈದ್ದಿರು ಬಾಮೈದ್ದಿರ ಜೊತೆಯಲ್ಲಿ ಹುಟ್ಟಿ ಬಂದು ದೊಡ್ಡ ಕುಟುಂಬದಿಂದ ಬಂದೆ, ನಿನಗಿರೋದು ಎರಡು ಮಕ್ಕಳು, ನಾನು ಹೇಳ್ದಂಗೆ ಕೇಳಲ್ಲ, ಕೇಳೋದಿಲ್ಲ. ಆ ಕಥೆನೇ ಬೇರೆ, ಆ ಕಾಲಮಾನನೇ ಬೇರೆ, ಈ ಕಾಲನೇ ಮಾನನೇ ಬೇರೆ. ಅತ್ತೆ ಸೊಸೆಗೆ ಹೇಳ್ತಾಳೆ, ಯಾಕಮ್ಮ ನೀನು 10 ಮೆಣಸಿನ್ಕಾಯಿ ಹಾಕ್ತೀಯಾ ಅಂತಾಳೆ. ಸತೆ ಇನ್ನೆಷ್ಟು ಹಾಕಬೇಕು? 5 ಮೆಣಸಿನ್ಕಾಯಿ ಸಾಕು ಅಂತಾಳೆ. ನಾನು ಮಾಡಿ ತೋರಿಸ್ಲಾ, 5 ಮೆಣಸಿನ್ಕಾಯಿನಲ್ಲಿ ನಾನು ಸಾಂಬಾರು ಮಾಡ್ತೀನಿ ಅಂತಾಳೆ. ಆಗೋದಿಲ್ಲ ಅತ್ತೆ, 10 ಮೆಣಸಿನ್ಕಾಯಿ ಬೇಕು ಅಂತಾಳೆ. ನೋಡಿ, ಆ ಕಾಲಕ್ಕೂ ಈ ಕಾಲಕ್ಕೂ ಹೆಂಗೆ ವ್ಯತ್ಯಾಸ ಅಂತಂದರೆ, ಅತ್ತೆಗೆ 5 ಮೆಣಸಿನ್ಕಾಯಿ ಸಾಕಾಗಿತ್ತು. ಯಾಕೆ ಅಂದರೆ ಅತ್ತೆ ಕಲ್ಲಲ್ಲಿ ಹಾಕಿ ನುಣ್ಣಗೆ ಅರಿತಾ ಇದ್ಲು. ಕಲ್ಲಲ್ಲಿ ಹಾಕಿ ಮೆಣಸಿನ್ಕಾಯಿನ ನುಣ್ಣಗೆ ಅರಿಯೋದ್ರಿಂದ 5 ಸಾಕಾಗಿತ್ತು. ಅದೇ ಸೊಸೆ ಕಾಲಕ್ಕೆ ಮಿಕ್ಸಿಗೆ ಹಾಕ್ತಾರೆ, ಅದು ನುಣ್ಣಗಾಗೋದಿಲ್ಲ, 10 ಹಾಕಬೇಕು. ಆ ಕಾಲ ಮನೆಯೇ ಬೇರೆ, ಈ ಕಾಲ ಮನೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ನಾನು ಹೇಳಿದ್ದೆ ಆಗಬೇಕು, ನಾನು ನಡೆದಿದ್ದೆ ಹಾಗೂ ಮನಃಶಾಂತಿ ಹಾಳಾಗುತ್ತೆ. ಅದರಿಂದ ಇದು ಈಚೆ ಬರಬೇಕು ಅಂತಂದರೆ ನಮ್ಗೆ ಇನ್ನೊಂದು ಉತ್ತಮವಾದಂಥ ಮಾರ್ಗ, ನಾವು ಶಿವಜ್ಞಾನದಲ್ಲಿರಬೇಕು. ಶಿವಜ್ಞಾನದಲ್ಲಿದ್ದರೆ ನಮ್ಮ ಮಾಲೀಕ ಒಬ್ಬ ಇದ್ದಾನೆ, ಅವನು ಹೆಂಗೆ ನಡೆಸ್ತಾನೋ ಹಂಗೆ ನಡ್ಕೊಂಡು ಹೋಗ್ತೀವಿ ಅನ್ನೋಂಗಿರಬೇಕು. ಕೆಲವರು ಏನಪ್ಪ ಹೆಂಗಿದೆಯಾ ಅಂತಂದರೆ ದೊಡ್ಡ ಕಥೆನೇ ಹೇಳ್ಬಿಡ್ತಾರೆ, ಇನ್ನು ಇವ್ರಿಗಿರೋ ಸಮಸ್ಯೆ ಇನ್ಯಾರಿಗೂ ಜಗತ್ತಲ್ಲಿ ಇಲ್ವೇನೋ. ಒಂದೇ ಮಾತು, ಶಿವ ಹೆಂಗಿಟ್ಟಿದ್ದಾನೋ ಹಂಗಿದ್ದೀನಪ್ಪ ಅಂದರೆ ಮುಗ್ದೋಯ್ತು, ಅವನ ಮೇಲೆ ಎಲ್ಲ ಜವಾಬ್ದಾರಿ ಆಗೋಯ್ತು. ಹೆಂಗಿದ್ದೀರಾ ಅಂದರೆ ನಾನು ಚೆನ್ನಾಗಿದ್ದೀನಿ, ಶಿವ ಹೆಂಗಿಟ್ಟಿದ್ದಾನೋ ಹಂಗಿದ್ದೀನಿ, ಮುಗೀತು. ಆ ಶಿವಜ್ಞಾನ ನಮಗೆ ಬೇಕಲ್ಲ. ಅದಕ್ಕೆ ನಮ್ಮ ಶರಣರು ಹೇಳ್ತಾರೆ, ಶಿವಚಿಂತೆ ಶಿವಜ್ಞಾನ ಇಲ್ಲದ ಮನುಜರು ಸಗಣಕ್ಕೆ ಸಾಸಿರ ಹುಳ ಹುಟ್ಟದೆ ದೇವ. ಕಾಡು ಮೃಗ ಒಂದಾಗಿ ಬಾಳ್ತವೆ, ಆದರೆ ಊರಿನ ಈ ಮೃಗಗಳು ಒಂದಾಗಿ ಬಾಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಹರನೇ. ಕಾಡು ಮೃಗ ಒಂದಾಗಿ ಬಾಳ್ತವಂತೆ, ಆದರೆ ಈ ಊರಿನ ಈ ನಾವು ಪ್ರಾಣಿಗಳಿದ್ದೀವಲ್ಲ, ನಾವು ಒಂದಾಗಿ ಬಾಳಲು ಹರಿಯದೇ ಇದ್ದೇವೆ ಹರನೇ. ನಿಮ್ಮ ಕೂಡಲ ಸಂಗನ ಶರಣರಿಲ್ಲದ ಊರು ನರವಿಂದ್ಯ ಕಾಣಿರಣ್ಣ. ಅಂದರೆ ಏನು, ಆ ಊರಿನಲ್ಲಿ ಸತ್ಸಂಗಗಳು ನಡಿಬೇಕು, ಶರಣರಿರಬೇಕು, ಶಿವಯೋಗ ಹಾಕ್ತಾ ಇರಬೇಕು, ಸಾಂಗತ್ಯ ಇರಬೇಕು, ಸ್ವ ಅಧ್ಯಯನ ಇರಬೇಕು, ಇವು ಏನೋ ಒಂದು ಶಿವಚಿಂತೆ ಶಿವಜ್ಞಾನ ನಡೀತಾ ಇರಬೇಕು. ಆವಾಗ ಎಲ್ಲರಿಗೂ ಪರಿಚಯ ಆಗುತ್ತೆ. ಇವಾಗ ನಾನು ಇಷ್ಟು ಹೇಳಿದ್ನಲ್ಲ, ಅಷ್ಟೂ ಕೂಡ ಅವ್ರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಜೀವನ ಅಂದ್ರೇನು, ಜಗತ್ತು ಅಂದ್ರೇನು, ದೇವರು ಅಂದರೆ ಯಾರು, ಬದುಕು ಅಂದರೆ ಯಾರು, ಮಾಯೆ ಅಂದರೆ ಯಾರು, ನಮ್ಮ ನಿಜವಾದಂತಹ ನಮ್ಮ ಜನ್ಮದ ಗುರಿ ಏನು, ಇವೆಲ್ಲ ಗೊತ್ತಾಗ್ತದೆ. ಯಾವಾಗ ಅಂತಂದರೆ ಶಿವಚಿಂತೆ ಶಿವಜ್ಞಾನದಲ್ಲಿರಬೇಕು. ಇದ್ದು ನಾವು ಸ್ವ ಅಧ್ಯಯನ ಮಾಡಬೇಕು. ಆಮೇಲೆ ಶರಣರ ಸಾಂಗತ್ಯದಲ್ಲಿರಬೇಕು. ನಂತರ ಯೋಗ, ಶಿವಯೋಗಗಳನ್ನ ಮಾಡಬೇಕು. ಯಾವುದೇ ಯೋಗವನ್ನು ಮಾಡಿರಿ ನೀವು, ಯೋಗ ಮಾಡೋದ್ರಿಂದ, ಧ್ಯಾನ ಮಾಡೋದ್ರಿಂದ ನಮಗೆ ಎಲ್ಲ ಮನಃಶಾಂತಿಗಳು ಕೂಡ ಪ್ರಾಪ್ತಿ ಆಗ್ತವೆ. ಇವೆಲ್ಲವನ್ನು ಇಟ್ಕೊಂಡಾಗ ನಮಗೆ ಎಂಥ ಕಷ್ಟಗಳು ಬಂದ್ರೂ ಕೂಡ ನಾವು ಗೆಲ್ತೀವಿ. ಈ ಹೆಂಗೆ ಗೆಲ್ತೀವಿ ಅಂತಂದರೆ, ಇದೇ ಲೋಕದಲ್ಲಿ ಇದೇ ಜನ್ಮದಲ್ಲಿ ನಾವು ಎಲ್ಲರಿಗೆ ಬೇಕಾಗಿ ಬದುಕೋಂಗಾಗಬೇಕು. ಇದೇ ಜನ್ಮದಲ್ಲಿ, ಇದೇ ಲೋಕದಲ್ಲಿ, ಇದೇ ನಾವು ಎಲ್ಲರಿಗೆ ಬೇಕಾಗಿ ಬದುಕಿದ್ರೆ ನಾವು ಖಂಡಿತ ದೇವರಿಗೆ ಅರ್ಪಣೆ ಆಗ್ತೀವಿ. ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ. ಮರ್ತ್ಯಲೋಕ ಅಂದರೆ ಭೂಲೋಕ. ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ. ಇಲ್ಲಿ ಸಲ್ಲುವನು ಅಲ್ಲಿ ಸಲ್ಲುವನಯ್ಯ, ಇಲ್ಲಿ ಸಲ್ಲದವನು ಅಲ್ಲಿಯೂ ಸಲ್ಲನಯ್ಯ. ಇಲ್ಲಿ ನಾವು ಭೂಲೋಕದಲ್ಲಿ, ಈ ಮರ್ತ್ಯಲೋಕದಲ್ಲಿ ಎಸ್ ಅನ್ನಿಸ್ಕೊಂಡ್ರೆ ಭಗವಂತನ ಹತ್ರ ಚೀಟಿ ಸಿಗುತ್ತೆ ನಮಗೆ, ಬಾರಪ್ಪ ಅಂತಾನೆ. ಇಲ್ಲಿ ನಾವು ಬೇಡವಾದರೆ ಅವನಿಗೂ ಬೇಡ. ಆದ್ದರಿಂದ ನಾವು ಯಾವ ಲೋಕದಲ್ಲಿ, ಯಾವ ಗ್ರಾಮದಲ್ಲಿ, ಯಾವ ಪರಿಸರದಲ್ಲಿ, ಎಲ್ಲಿ ಅಲ್ಲಿ 10 ಜನಕ್ಕೆ ಬೇಕಾಗಿ ಒಂದು ಸಾರ್ಥಕ ಬದುಕನ್ನು ನಾವು ಮಾಡಿಕೊಂಡಿದ್ದೆ ಆದರೆ ಎಂತಹ ಚಿಂತೆನಲ್ಲೂ ಕೂಡ ನಾವು ಸಂತೋಷವನ್ನು ನಾವು ಅನುಭವಿಸ್ಬೋದು.